ಹುಣ್ಣಿಮೆ ಅಂಗವಾಗಿ ನಾಪೋಕ್ಲು ಗ್ರಾಮ ಪಂಚಾಯತ್ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಭಾಗಮಂಡಲ ವಲಯದ ವತಿಯಿಂದ ಜೀವನದಿ ಕಾವೇರಿಗೆ ನೂರ ಎಂಬತ್ತೊಂದನೇ ಮಹಾ ಆರತಿ ಕಾರ್ಯಕ್ರಮ ನಡೆಯಿತು. ನಾಪೋಕ್ಲು ಸಮೀಪದ ಕೊಟ್ಟಮುಡಿ ಸೇತುವೆ ಬಳಿಯ ಕಾವೇರಿ ನದಿ ತಟದಲ್ಲಿ ಆರತಿ ಬೆಳಗಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಜೀವನದಿ ಕಾವೇರಿಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಮೂಲಕ ನದಿಯ ಸ್ವಚ್ಛತೆಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು. ಉತ್ತರ ಭಾರತದ ಗಂಗಾ ನದಿಯಂತೆ ಇದನ್ನು ಅಭಿವೃದ್ಧಿಪಡಿಸಬೇಕೆಂದು ಪಂಚಾಯತ್ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಧರ್ಮಸ್ಥಳ ಸಂಘದ ನಾಪೋಕ್ಲು ಸುಭಾಷ್ ನಗರ ಒಕ್ಕೂಟದ ಅಧ್ಯಕ್ಷೆ ಮುತ್ತುರಾಣಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಕುಲ್ಲೇಟಿರ ಅರುಣ್ ಬೇಬಾ, ಬಿಎಂ ಪ್ರದೀಪ್ ಅಭಿಪ್ರಾಯಪಟ್ಟರು.
ಕಾವೇರಿ ಆರತಿ ಏನು ನಡೆಸ್ಕೊಂಡು ಬರ್ತಿದ್ದೇವೆ. ಜನರಿಗೆ ಏನು ಮಾಹಿತಿಯನ್ನು ಇದರ ಮುಖಾಂತರ ನೀಡೋಕ್ಕೆ ಬಯಸ್ತೇವೆ. ಕಾವೇರಿ ನದಿ ನಮ್ಮ ಏನು ಜೀವನಾಡಿ, ಜೀವನದಿ. ನಮಗೆ ಏನಿದ್ದರೂ ಅದು ನಶ್ವರ. ನಮಗೆ ಒಂದು ಜೀವ ಜಲ ಇಲ್ಲದಿದ್ದರೆ ನಮಗೇನೂ ಅಲ್ಲ. ಹೀಗಾಗಿ ನಮ್ಮ ಆತ್ಮದೊಳಗಿಂದ ಬರಬೇಕು ನಮ್ಮ ಕಾವೇರಿಯ ತಾಯಿಯ ರಕ್ಷಣೆ, ಆ ಜೀವಲ ಜಲದ ರಕ್ಷಣೆ ನಮ್ಮೆಲ್ಲರ ಹೊಣೆ. ಈ ಮುಖಾಂತರ ಏನು ನಮ್ಮ ಧರ್ಮಸ್ಥಳ ಗ್ರಾಮ ಗ್ರಾಮೀಣಾಭಿವೃದ್ಧಿ ಸಂ ಸಂಸ್ಥೆಯ ವತಿಯಿಂದ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದಿಯಾಗಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ನಾಪೋಕ್ಲು ನಾಡಿನ ಎಲ್ಲ ಸಾರ್ವಜನಿಕರು ಒಂದುಗೂಡಿ ಏನು ಕಾವೇರಿ ನಮಾಮಿ ಆರತಿಯನ್ನು ಇವತ್ತು ಆಚರಿಸಿಕೊಂಡು ಬರುತ್ತಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಜೀವಜಲವನ್ನು ರಕ್ಷಿಸಬೇಕು, ಜನರಿಗೆ ಶುದ್ಧ ಕುಡಿಯುವ ನೀರು ಒದಗುವಂತಾಗಬೇಕು, ನಾವು ಬಳಸಬೇಕು, ಇತರರಿಗೂ ಅದನ್ನು ಶುದ್ಧವಾಗಿ ಬಳಸಲು.
ಆರಂಭಿಸಿದ್ದು. ಅದಕ್ಕೆ ನಾವೆಲ್ಲರೂ ಸೇರಿ ಒಗ್ಗೂಡಿ ಈ ದಿನ ಈ ಸಂದರ್ಭದಲ್ಲಿ ನಮ್ಮ ಕಾವೇರಿ ತಾಯಿಗೆ ನಾವೊಂದು ಹೃದಯಪೂರ್ವಕವಾಗಿ ಒಂದು ಆರತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಅದ್ರಾಗ ಎಲ್ಲರೂ ಸಮೇತ ಇಲ್ಲಿ ಬಂದ್ಬಿಟ್ಟು ಸಹಕರಿಸಿದ್ದಾರೆ, ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಇದನ್ನು ನಾವು ಬರೋ ಸಲಿಗೂ ಹೆಚ್ಚು ಜನ, ಇನ್ನೂ ಹೆಚ್ಚು ಜನವಾಗಿ ಇನ್ನೂ ಸಮ ಒಳ್ಳೆಯ ರೀತಿಯಲ್ಲಿ ಈ ಪ್ರೋಗ್ರಾಮನ್ನು ಆಚರಿಸ್ಬೇಕಾಗಿ ಕೇಳ್ಕೊತೀನಿ. ಯಾಕೆಂದರೆ ನಮಗಿರೋದು ಜೀವನದಿ ನಮ್ಮ ತಾಯಿ ಕಾವೇರಿ. ಕೊಡಗಿನಲ್ಲಿ ಕಾವೇರಿ ಅಂದರೆ ಅದು ಇಡೀ ಭಾರತಕ್ಕೆ ಪ್ರಸಿದ್ಧಿಯಾದಂಥ ಒಂದು ನಮ್ಮ ಕಾವೇರಿ ತಾಯಿಯ ಒಂದು ಇದು ನಮ್ಮ ನೆಲದಲ್ಲಿ ನಾವಿದ್ದೀವಿ. ನಾವಿಲ್ಲಿ ಆದಷ್ಟು ನಮ್ಮ ನೀರನ್ನು ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಎಲ್ಲ ಕಡೆ ಹೋಗುವಂಥ ನೀರನ್ನು ನಾವು ಒಳ್ಳೆಯವರಿಗೆ ನೀರನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಈ ಅರಿವು ಎಲ್ಲರಿಗೂ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಅದೇ ರೀತಿ ಕಾವೇರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ತಿಳ್ಕೊಂಡು ಬರಸಲಿಗೆ ಇನ್ನೂ ಅದ್ಧೂರಿಯಾಗಿ ಇದನ್ನ ಆಚರಿಸ್ಬೇಕಾಗಿ ನಾನು ಎಲ್ಲರ ಹತ್ರನೂ ಕೇಳಿಕೊಂಡು ಒಂದೆರಡು ಮಾತು ಮುಗಿಸ್ತೀನಿ. ಈ ದಿನ ಇದು ಆರತಿ ಯಶಸ್ವಿ ಆಗುತ್ತೆ, ಆಗಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ. ನಮಸ್ಕಾರ.
ಈ ಸಂದರ್ಭ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೇವಾ ಪ್ರತಿನಿಧಿ ಉಮಾಲಕ್ಷ್ಮಿ, ಒಕ್ಕೂಟದ ಪದಾಧಿಕಾರಿ ಸ್ವಪ್ನ, ನವಜೀವನ ಸಮಿತಿ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.